ನಮಸ್ಕಾರ ಎಲ್ಲ ಕರ್ನಾಟಕ ಖಡಕ್ ಸುದ್ದಿ ಯೂಟ್ಯೂಬ್ ಚಾನಲ್ ಮೆಂಬರ್ಸ್ಗೆ. ಇವತ್ತು ಕರ್ನಾಟಕ ಸರ್ಕಾರ ಎಷ್ಟೆಲ್ಲ ಸಾಲ ಮಾಡಿದೆ, ಜನರಿಗೆ ಯಾವ ದೋಷ ಹಾಕ್ತಿದೆ ಅನ್ನೋದನ್ನ ತಿಳಿಸ್ಕೊಡೋಣ. ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಪರಿಸ್ಥಿತಿ ಏನಾಗೈತಿಪ್ಪ ಅಂತಂದ್ರ, ಸಾಲ ತಗೊಳ್ಳೋದು, ಜನರ ಮೇಲೆ ದೋಷ ಹಾಕುದು. ಅವತ್ತವ್ರು ಹೇಳಿದ್ರು ಕರ್ನಾಟಕ ರಾಜ್ಯವನ್ನ ನಂಬರ್ ಒನ್ ಮಾಡ್ತೇವಿ ಅಂತ ಹೇಳಿ. ಮಾಡ್ಯಾರ, ಆದ್ರೆ ಅಭಿವೃದ್ಧಿ ಒಳಗಲ್ಲ, ಸಾಲ ತಗೊಳ್ಳೋದ್ರಾಗ. ಇವತ್ತಿನ ಸರ್ಕಾರದ ಪರಿಸ್ಥಿತಿ ಏನಾಗೈತಪ್ಪ ಅಂತಂದ್ರೆ, ಒಂದು ವರ್ಷದೊಳಗ ತಗೊಳ್ಳುವಂತ ಸಾಲವನ್ನ ಒಂದೇ ತ್ರೈಮಾಸಿಕದೊಳಗ, ಅಂದ್ರ ಮೂರು ತಿಂಗಳದೊಳಗ ತೊಂಬತ್ತು ಪರ್ಸೆಂಟ್ ಸಾಲವನ್ನ ತಗೊಂಡಿದ್ದಾರೆ. ಇದು ಡೆವಲಪ್ಮೆಂಟ್ಗೆ ತಗೊಂಡಿರುವಂತ ಸಾಲ ಅಲ್ಲ, ಇದು ಹೈವೇ, ಆಸ್ಪತ್ರೆ, ಶಾಲೆ ಕಟ್ಟೋದಕ್ಕೂ ಅಲ್ಲ, ಇದು ಖರ್ಚು ಮುಚ್ಚೋಕೆ ತಗೊಂಡಿರುವಂತ ಸಾಲ. I C R A, R B I, Deccan Herald ರಿಪೋರ್ಟ್ಸ್ನ ಪ್ರಕಾರ ಇಡೀ ಭಾರತ ದೇಶದೊಳಗ ಒಂದ ತ್ರೈಮಾಸಿಕದೊಳಗ ಇಷ್ಟು ದೊಡ್ಡ ಮಟ್ಟದ ಸಾಲವನ್ನ ಯಾವ ರಾಜ್ಯನೂ ಮಾಡಿಲ್ಲಂತ. ಇವತ್ತು ನಮ್ಮ ರಾಜ್ಯದ ಸಾಲ ಎಷ್ಟು ಗೊತ್ತನ? ಏಳು ಪಾಯಿಂಟ್ ಆರು ಲಕ್ಷ ಕೋಟಿ ಸಾಲ. ಅದು ಜಿ ಎಸ್ ಡಿ ಪಿ ಇಪ್ಪತ್ತೈದು ಪರ್ಸೆಂಟ್ ಹತ್ತಿರ ಹೋಗೈತಿ. ಇಪ್ಪತ್ತೈದು ಪರ್ಸೆಂಟ್ ದಾಟಿದ್ರೆ ಏನಾಕೈತಿ ನಿಮ್ಗೆ ಗೊತ್ತ? ನಾಳೆ ನಮ್ಮ ಕರ್ನಾಟಕದೊಳಗೆ ಏನಾದ್ರೂ ತುರ್ತು ಪರಿಸ್ಥಿತಿ ಬಂದ್ರ ಸ್ಪಂದಿಸೋಕ ಶಕ್ತಿ ಇರಲ್ಲ. ಇದು ಕೇವಲ ಇವತ್ತಿನ ಸಮಸ್ಯೆ ಅಲ್ಲ, ನಾಳೆ ಬರುವಂತ ಸರ್ಕಾರ ಮತ್ತು ನಮ್ಮ ಮಕ್ಕಳ ಮ್ಯಾಗ ಬೀಳುವಂತ ಸಾಲ. ಈ ಸರ್ಕಾರ ಕೊಟ್ಟಿರುವಂತ ಗ್ಯಾರಂಟಿಗಳು ಫ್ರೀ ಅನ್ಕೊಂಡಿರೇನ? ಅವು ಸಾಲದ ಮ್ಯಾಗ ನಿಂತಾವು. ಗೃಹಲಕ್ಷ್ಮಿ ಹದಿನೇಳು ಸಾವಿರ ಕೋಟಿ, ಗೃಹ ಜ್ಯೋತಿ ಎಂಟು ಸಾವಿರದ ಒಂಬೈನೂರು ಕೋಟಿ, ಗೃಹ ಭಾಗ್ಯ ಏಳು ಸಾವಿರದ ಮುನ್ನೂರು ಕೋಟಿ, ಶಕ್ತಿ ಮೂರ್ ಸಾವಿರದ ಏಳ್ನೂರು ಕೋಟಿ, ಯುವ ನಿಧಿ, ಬೇರೆ ಖರ್ಚು. ಒಟ್ಟಿನೊಳಗ ನಮ್ಮ ರಾಜ್ಯದ ಆದಾಯ ಜಾಸ್ತಿ ಆಗ್ಲಿಲ್ಲಪ್ಪ, ಆದ್ರ ನಮ್ಮ ಖರ್ಚು ಆಕಾಶಕ್ಕೇರ್ಬಿಟ್ಟೈತಿ. ಹಿಂಗಾಗಿ ರೆವೆನ್ಯೂ ಸರ್ಪ್ಲಸ್ ಇದ್ದ ರಾಜ್ಯ ಇವತ್ತು ಹತ್ತೊಂಬತ್ತು ಸಾವಿರ ಕೋಟಿಗೂ ಹೆಚ್ಚು ಡಿಫೆಕ್ಟ್ ಬಿದ್ದೈತಿ. ಇದನ್ನ ವೆಲ್ಫೇರ್ ಅನ್ಕೋಬೇಡ್ರಿಪ್ಪ. ಆದಾಯ ಇಲ್ಲದೆ ಖರ್ಚು ಮಾಡೋದು ದಯೆ ಅಲ್ಲ, ಮೋಸ. ಹಿಂದ ಬಿಜೆಪಿ ಸರ್ಕಾರನು ಸಾಲ ತಗೊಂಡಿತ್ತು. ರಸ್ತೆ, ರೈಲು, ನೀರಾವರಿ, ಫ್ಯಾಕ್ಟ್ರಿ ಕಟ್ಟ್ಯಾರ. ಕಾಂಗ್ರೆಸ್ ಸರ್ಕಾರ ಸಾಲ ತಗೊಳ್ತಾ ಇರೋದು ಉಸಿರಾಡೋಕೆ. ಇದು ಎಕನಾಮಿಕ್ ಮಾಡೆಲ್ ಅಲ್ಲ, ಇದು ಕ್ರೆಡಿಟ್ ಕಾರ್ಡ್ ಎಕನಾಮಿ. ಇವತ್ತು ಅವ್ರು ಒಂದ್ ರೂಪಾಯಿ ಖರ್ಚು ಮಾಡಿದ್ರೆ ನಾಳೆ ನಾವ ಎರಡ್ ರೂಪಾಯಿ ಕಟ್ಟಬೇಕಾಗುವಂತ ಪರಿಸ್ಥಿತಿ ಬರ್ತೈತಿ. ಕಾಂಗ್ರೆಸ್ ಸರ್ಕಾರ ಹೋಗ್ಬೋದು, ಆದ್ರ ನಾಳೆ ಆ ಸಾಲ ನಮ್ಮ ಕನ್ನಡಿಗರ ಮೇಲೆ ಇರ್ತೈತಲ್ಪ. ಇನ್ನೊಂದು ಶಾಕಿಂಗ್ ವಿಚಾರ ಏನು ಗೊತ್ತನ ಸ್ನೇಹಿತರೆ? ಎಫ್ ವೈ ಟ್ವೆಂಟಿ ಸಿಕ್ಸ್ ನ ಕೊನೆಯ ತ್ರೈಮಾಸಿಕದಲ್ಲಿ, ಅಂದ್ರ ಕ್ಯೂ ಫೋರ್ ನಲ್ಲಿ ಭಾರತದ ಎಲ್ಲಾ ರಾಜ್ಯಗಳು ಸೇರಿ ಸುಮಾರು ಐದು ಟ್ರಿಲಿಯನ್ ಸಾಲ ತಗೊಳ್ಬಹುದಿತ್ತು. ಅದರಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಅಷ್ಟ ಎಷ್ಟ್ ತಗೊಂಡಿದ್ ಗೊತ್ತ? ತೊಂಬತ್ಮೂರು ಸಾವಿರ ಕೋಟಿ ತಗೊಂಡೈತಿ. ಅಂದ್ರ ಪೂರ್ತಿ ದೇಶದ ಸಾಲ ಸುಮಾರು ಹತ್ತೊಂಬತ್ತು ಪರ್ಸೆಂಟ್ ಸಾಲ ಕರ್ನಾಟಕ ಒಂದ ತಗೊಂಡೈತಿ. ವಿಚಾರ ಮಾಡ್ರಿ. ಈಗಾಗಲೇ ನಮ್ಮ ಕರ್ನಾಟಕದೊಳಗಿರುವಂತ ಕನ್ನಡಿಗರಿಗೆ ಈ ಸರ್ಕಾರ ಬಹಳಷ್ಟು ವಿಚಾರದೊಳಗ ಮೋಸ ಮಾಡೈತಿ ಅಂತ ನಾನು ಅನ್ಕೊಂಡಿನಿ.
ದಯವಿಟ್ಟು ಕನ್ನಡಿಗರೇ ಎಚ್ಚರರಾಗ್ರಿ, ಸರ್ಕಾರಕ್ಕೆ ಪ್ರಶ್ನೆ ಮಾಡ್ರಿ. ಪ್ರಶ್ನೆ ಮಾಡೋ ಹಕ್ಕೈತಿ, ಯಾಕಂದ್ರೆ ನೀವು ಮತ ಚಲಾಯಿಸಿರಿ. ನಿಮ್ಗಾಗ್ತಿರೋ ಮೋಸನ ನಾನು ನನ್ನ ವಿಡಿಯೋ ಮುಖಾಂತರ ತಿಳಿಸಿಕೊಡಕತ್ತೀನಿ. ನನಗೂ ಕೂಡ ವಾದ ವಿವಾದ ಮಾಡುವಂಥ ಹಕ್ಕು ಐತಿ, ನನಗೆ ಪ್ರಶ್ನೆ ಮಾಡೋ ಹಕ್ಕು ಐತಿ ಅಂತ ಹೇಳಿ ಈ ಸೋಷಿಯಲ್ ಮೀಡಿಯಾ ಮುಖಾಂತರ ಕನ್ನಡಿಗರಿಗೆ ಎಚ್ಚರನ್ನಾಗಿ ಮಾಡುವಂಥ ಕೆಲಸ ನಾನು ಮಾಡಾಕತ್ತೀನಿ. ದಯವಿಟ್ಟು ಕನ್ನಡಿಗರೇ ಎಚ್ಚರರಾಗ್ರಿ, ಪ್ರಶ್ನೆ ಮಾಡೋದು ಕಲೀರಿ. ಯಾವುದೇ ಸರ್ಕಾರ ಇರಲಿ, ನೀವು ಮಾತ್ರ ಪ್ರಶ್ನೆ ಮಾಡೋದು ಕಲೀರಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.